ಎಲ್ಲರಿಗೂ ಸ್ವಾಗತ. ಇವತ್ ನಾವು ಜಗನ್ನಾಥನ ನಿಗೂಢ ಮೂಲ ಅನ್ನೋ ಒಂದು ಲೇಖನವನ್ನ ಇಟ್ಕೊಂಡು ಪುರಿ ಜಗನ್ನಾಥ ದೇವಾಲಯದ ವಿಗ್ರಹಗಳಿದೆಯಲ್ಲ, ಅವು ಯಾಕೆ ಅಪೂರ್ಣ ರೂಪದಲ್ಲಿವೆ ಅನ್ನೋ ಒಂದು ಕುತೂಹಲಕಾರಿ ಕಥೆಯನ್ನು ನೋಡೋಣ.
ಹೌದು.
ಇದು ಮಹಾರಾಜ ಇಂದ್ರದ್ಯುಮ್ನನ ಭಕ್ತಿಯಿಂದ ಶುರುವಾಗಿ ಇವತ್ತಿಗೂ ಪೂಜೆಗೊಳ್ಳುವ ಆ ವಿಶಿಷ್ಟ ಮೂರ್ತಿಗಳು ಹೇಗೆ ಸೃಷ್ಟಿಯಾದವು ಅನ್ನೋದ್ರ ಬಗ್ಗೆ ಈ ಆಕರಗಳು ಚೆನ್ನಾಗಿ ವಿವರಿಸುತ್ತೆ.
ಹ್ಮ್ ಖಂಡಿತ. ಇಲ್ಲಿ ನಾವು ಗಮನಿಸಬೇಕಾದ ಒಂದು ಮುಖ್ಯ ವಿಷಯ ಏನಂದ್ರೆ, ಇದು ಬರೀ ಒಂದು ಪೌರಾಣಿಕ ಕಥೆ ಅಷ್ಟೇ ಅಲ್ಲ.
ಓ.
ಹೌದು, ಅಂದ್ರೆ ಇದರಲ್ಲಿ ಆಳವಾದ ನಂಬಿಕೆ ಇದೆ. ಒಂದು ದೈವಿಕ ಸಂಕಲ್ಪದ ಕಥೆ ಇದು. ದೇವ್ರು ಯಾಕೆ ತನ್ನ ಆ ಪ್ರಸಿದ್ಧ ಅಪೂರ್ಣ ರೂಪದಲ್ಲಿ ಕಾಣಿಸ್ಕೊಂಡ ಅನ್ನೋದ್ರ ಹಿಂದೆ ಒಂದು ದೊಡ್ಡ ತತ್ವವೇ ಇದೆ.
ಅಂದ್ರೆ ದೈವಿಕ ಇಚ್ಛೆ ಮತ್ತು ಮಾನವ ಪ್ರಯತ್ನಗಳ ಒಂದು ಒಂದು ಸಂಗಮ ಅನ್ಬೋದಾ?
ಎಕ್ಸಾಕ್ಟ್ಲಿ, ಹೌದು, ಹಾಗೆ ಹೇಳ್ಬೋದು.
ಹಾಗಾದ್ರೆ ಕಥೆ ಶುರುವಾಗೋದು ಹೇಗೆ? ಮಹಾರಾಜ ಇಂದ್ರದ್ಯುಮ್ನನಿಂದ ತಾನೇ? ವಿಷ್ಣುವಿನ ದೊಡ್ಡ ಭಕ್ತ ಆತ.
ಹೌದು ಹೌದು, ರಾಜ ಇಂದ್ರದ್ಯುಮ್ನ. ಅವನಿಗೊಂದು ವಿಷಯ ಗೊತ್ತಾಗತ್ತೆ. ಏನಂದ್ರೆ, ಅಡವಿಯಲ್ಲಿ ವಾಸಿಸುವ ಶಬರರ ಮುಖ್ಯಸ್ಥ ವಿಶ್ವವಸು.
ಆ ವಿಶ್ವವಸು.
ರಾಜನಿಗೆ ಆ ದೇವರ ದರ್ಶನ ಮಾಡಬೇಕು ಅನ್ನೋ ಆಸೆ. ಅದಕ್ಕೆ ತನ್ನ ದೂತ ವಿದ್ಯಾಪತಿ ಅನ್ನೋವನನ್ನ ಕಳಿಸ್ತಾನೆ. ಆಕರದಲ್ಲಿ ಹೀಗಿದೆ.
ಸರಿ, ಆ ವಿದ್ಯಾಪತಿ ಏನ್ ಮಾಡ್ತಾನೆ? ಅವನಿಗೆ ದರ್ಶನ ಸಿಗುತ್ತಾ?
ಆಕ್ಚುಲಿ ವಿದ್ಯಾಪತಿ ಬಹಳ ಬುದ್ಧಿವಂತ. ಅವನು ಅಲ್ಲಿ ಹೋಗಿ ಆ ವಿಶ್ವಸುವಿನ ಮಗಳು ಲಲಿತಾ ಇದ್ಲಲ್ಲ, ಅವಳನ್ನೇ ಮದ್ವೆ ಆಗ್ತಾನೆ.
ಹ್ಮ್
ಹಾಗೆ ಮಾಡಿ ಕೊನೆಗೂ ಆ ನೀಲಮಾಧವನ ದರ್ಶನ ಪಡಿತಾನೆ.
ಓ, ಹಾಗಾದ್ರೆ ಯಶಸ್ವಿ ಆದ ಅಂತಾಯ್ತು.
ಹೌದು, ಆದ್ರೆ ಅಲ್ಲೊಂದು ಟ್ವಿಸ್ಟ್ ಇದೆ. ದರ್ಶನ ಆದ ತಕ್ಷಣ ಆ ವಿಗ್ರಹ ಮಾಯವಾಗ್ಬಿಡುತ್ತೆ.
ಏನ್ ಹೇಳ್ತಿದ್ದೀರಾ? ಮಾಯವಾಯ್ತಾ? ಯಾಕೆ?
ಅದೇ, ಇದು ಒಂಥರ ದೈವಿಕ ಲೀಲೆ ಇದ್ದ ಹಾಗೆ. ದೇವ್ರು ಯಾವಾಗ, ಎಲ್ಲಿ, ಹೇಗೆ ಕಾಣಿಸ್ಕೋಬೇಕು ಅನ್ನೋದನ್ನ ತಾನೇ ನಿರ್ಧರಿಸ್ತಾನೆ ಅನ್ನೋದಕ್ಕೆ ಇದು ಸಂಕೇತ ಅಂತ ಆಕರ ಹೇಳುತ್ತೆ.
ಹ್ಮ್ ಬಹುಶಃ ರಾಜನ ಭಕ್ತಿಯ ಪರೀಕ್ಷೆನೂ ಇರ್ಬೋದು ಅಲ್ವಾ?
ಹೌದು, ಖಂಡಿತ ಇರ್ಬೋದು.
ರಾಜನಿಗೆ ತುಂಬಾ ನಿರಾಸೆ ಆಗಿರ್ಬೇಕಲ್ಲ ಆಮೇಲೆ?
ಹೌದು, ರಾಜನಿಗೆ ತುಂಬಾನೇ ದುಃಖವಾಗತ್ತೆ. ಆಗ ಅವನ ಕನಸಲ್ಲಿ ದೇವ್ರು ಬಂದು ಪುರಿಯ ಸಮುದ್ರ ತೀರದಲ್ಲಿ ತನಗೊಂದು ದೊಡ್ಡ ದೇವಸ್ಥಾನ ಕಟ್ಟಿಸು ಅಂತ ಹೇಳ್ತಾನೆ.
ಓಹ್, ಕನಸಲ್ಲಿ ಬಂದು ಹೇಳದ್ನ?
ಹೌದು, ಅಷ್ಟೇ ಅಲ್ಲ, ತಾನು ಸಮುದ್ರದಿಂದ ಒಂದು ದಿವ್ಯ ದಾರು, ಅಂದ್ರೆ ಒಂದು ಪವಿತ್ರವಾದ ಮರದ ತುಂಡಿನ ರೂಪದಲ್ಲಿ ತೇಲಿ ಬರ್ತೀನಿ ಅಂತಾನೂ ಮಾತ್ಕೊಡ್ತಾನೆ.
ಆ ದಾರು ಬ್ರಹ್ಮ, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಆ ಮರದ ತುಂಡು ಹೇಗಿತ್ತು? ಬಂದ ಅದು?
ಬಂತು. ಆಕರದಲ್ಲಿ ಹೇಳಿರೋ ಹಾಗೆ ಒಂದು ವಿಶಿಷ್ಟವಾದ, ತುಂಬಾ ಕಾಂತಿಯುತವಾದ ದೊಡ್ಡ ಬೇವಿನ ಮರದ ತುಂಡು ಪುರಿಯ ಸಮುದ್ರ ತೀರಕ್ಕೆ ತೇಲಿ ಬರುತ್ತೆ.
ಹ್ಮ್
ಅದನ್ನೇ ದಾರುಬ್ರಹ್ಮ ಅಂತ ಕರೆಯೋದು. ಇದು ಕತೆಯ ಒಂದು ಮುಖ್ಯ ಘಟ. ಅಂದ್ರೆ ಮೊದಲು ಗುಪ್ತವಾಗಿದ್ದ ನೀಲಮಾಧವ ಈಗ ಜಗನ್ನಾಥನ ರೂಪದಲ್ಲಿ ಎಲ್ಲರಿಗೂ ದರ್ಶನ ಕೊಡುವ ಹಂತ ಶುರುವಾಗಿದ್ದು ಇಲ್ಲಿಂದ.
ಸರಿ, ಆ ದಾರು ಬ್ರಹ್ಮ ಸಿಕ್ಕ ಮೇಲೆ ವಿಗ್ರಹ ಕೆತ್ತೋ ಕೆಲ್ಸ ಹೇಗೆ ಶುರುವಾಯ್ತು? ಅದಕ್ಕೆ ಯಾರು ಬಂದ್ರು?
ದೇವರ ಆಜ್ಞೆಯಂತೆ ದೇವಶಿಲ್ಪಿ ವಿಶ್ವಕರ್ಮನೇ ಒಬ್ಬ ವಯಸ್ಸಾದ ಬಡಗಿಯ ರೂಪದಲ್ಲಿ ಬರ್ತಾನೆ.
ಓ, ವಿಶ್ವಕರ್ಮನೇ?
ಹೌದು, ಆತ ವಿಗ್ರಹ ಕೆತ್ತೋ ಜವಾಬ್ದಾರಿ ತಗೋತಾನೆ. ಆದ್ರೆ ಒಂದು ಸ್ಟ್ರಿಕ್ಟ್ ಕಂಡೀಷನ್ ಹಾಕ್ತಾನೆ.
ಏನು ಕಂಡೀಷನ್ ಅದು?
ಏನಂದ್ರೆ, ತಾನು ಕೆತ್ತನೆ ಮಾಡೋ ಕೋಣೆಯ ಬಾಗಿಲನ್ನ ಇಪ್ಪತ್ತೊಂದು ದಿನ ಪೂರ್ತಿ ಮುಚ್ಚಿರ್ಬೇಕು. ಆ ಟೈಮಲ್ಲಿ ಯಾರು ಯಾವುದೇ ಕಾರಣಕ್ಕೂ ಬಾಗಿಲ್ ತೆಗೀಬಾರ್ದು ಅಂತ.
ಇಪ್ಪತ್ತೊಂದು ದಿನ? ಅಷ್ಟು ದೀರ್ಘ ಸಮಯ ಬಾಗಿಲು ಮುಚ್ಚಿರ್ಬೇಕಾ? ಅದನ್ನ ಪಾಲಿಸ್ತ್ರ?
ಇಲ್ಲ, ಅಲ್ಲಿಯೇ ಕಥೆಗೆ ಇನ್ನೊಂದು ತಿರುವು ಸಿಗೋದು. ಸ್ವಲ್ಪ ದಿನ ಆದ್ಮೇಲೆ ರೂಮ್ ಒಳಗಿಂದ ಉಳಿ ಸಪ್ಪಳ ಬರೋದು ನಿಂತ್ಹೋಗುತ್ತೆ.
ಹ್ಮ್
ಆಗ ರಾಜನ ಹೆಂಡ್ತಿ ರಾಣಿ ಗುಂಡಿಚಾಡಿಗೆ ಆತಂಕ ಶುರುವಾಗತ್ತೆ. ಶಿಲ್ಪಿಗೇನಾದ್ರೂ ಆಯ್ತಾ ಅಂತ ಭಯ ಪಡ್ತಾಳೆ.
ಅಯ್ಯೋ.
ಅವಳು ರಾಜನತ್ರ ಹಠ ಮಾಡಿ ಆ ಇಪ್ಪತ್ತೊಂದು ದಿನ ಮುಗಿಯೋ ಮೊದ್ಲೇ ಬಾಗಿಲ್ ತೆಗ್ಸ್ಬಿಡ್ತಾಳೆ.
ಓಹ್ ನೋ, ಅವಸರ ಮಾಡ್ಬಿಟ್ರು. ಆಗೇನಾಯ್ತು? ವಿಶ್ವಕರ್ಮ?
ಅವರು ಬಾಗಿಲ್ ತೆರೆದು ನೋಡಿದ್ರೆ ಒಳಗೆ ಆ ವೃದ್ಧ ಶಿಲ್ಪಿ ಇರ್ಲಿಲ್ಲ. ಅವನು ಮಾಯವಾಗಿದ್ದ. ಅಲ್ಲಿದ್ದಿದ್ದು ಅರ್ಧಂಬರ್ಧ ಕೆತ್ತನೆಯಾಗಿದ್ದ ಕೈಕಾಲುಗಳೇ ಇಲ್ಲದ ಜಗನ್ನಾಥ, ಬಲಭದ್ರ, ಸುಭದ್ರೆಯರ ವಿಗ್ರಹಗಳು ಮಾತ್ರ.
ಅರೆರೆ.
ಹೌದು. ಇಲ್ಲಿ ಆಕ್ಯ ಒಂದು ಪ್ರಶ್ನೆ ಕೇಳುತ್ತೆ. ಇದು ಬರೀ ರಾಣಿಯ ಆತುರದಿಂದ ಆದ ಅಚಾತುರ್ಯನಾ, ಅಥವಾ ಇದು ಕೂಡ ದೇವರ ಒಂದು ದೊಡ್ಡ ಪ್ಲಾನ್ನ ಭಾಗವಾಗಿತ್ತಾ?
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ರಾಜನಿಗೆ ತುಂಬಾ ದುಃಖ ಆಗಿರ್ಬೇಕಲ್ಲ ಆ ಅಪೂರ್ಣ ವಿಗ್ರಹಗಳನ್ನ ನೋಡಿ.
ಖಂಡಿತ. ರಾಜ ತೀವ್ರವಾಗಿ ನೊಂದ್ಕೊಂಡಾಗ ಆಕಾಶದಿಂದ ಒಂದು ವಾಣಿ ಕೇಳಿಸುತ್ತೆ.
ದಿವ್ಯವಾಣಿ.
ಹೌದು. ಓ ರಾಜನೇ, ಬೇಸರ ಪಡ್ಬೇಡ. ಇದೇ ನನ್ನ ಇಚ್ಛೆಯ ರೂಪ. ಈ ಅಪೂರ್ಣ ಸ್ಥಿತಿನೇ ನನ್ನ ನಿಜವಾದ ಸ್ವರೂಪ. ಈ ರೂಪದಲ್ಲೇ ನಾನು ನನ್ನ ಭಕ್ತರ ಪ್ರೀತಿಯನ್ನ, ಭಕ್ತಿಯನ್ನ ಸ್ವೀಕರಿಸೋದು. ನನ್ನನ್ನು ಇದೇ ರೂಪದಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಮಾಡುವಂತ.
ಓ, ಅಂದ್ರೆ ಆ ಅಪೂರ್ಣತೆ ದೇವರ ಇಚ್ಛೆ ಅಂತಾಯ್ತು. ಅದ್ಭುತವಾಗಿದೆ ಇದು.
ಎಕ್ಸಾಕ್ಟ್ಲಿ. ಅದೇ ಈ ಕಥೆಯ ಮುಖ್ಯ ಸಂದೇಶ. ದೇವರ ಕೃಪೆಗೆ ಅಥವಾ ಸ್ವೀಕಾರಕ್ಕೆ ಭೌತಿಕವಾದ ಪರಿಪೂರ್ಣತೆ ಬೇಕಾಗಿಲ್ಲ ಅನ್ನೋದು.
ಹ್ಮ್
ಆಕರಗಳು ಹೇಳೋ ಹಾಗೆ ಇದು ಭಕ್ತರ ಮನಸ್ಸಲ್ಲಿರೋ ಶ್ರದ್ಧೆ, ಪ್ರೀತಿ, ಆ ಸಂಪೂರ್ಣ ಶರಣಾಗತಿ ಇದೆಯಲ್ಲ, ಅದರ ಮಹತ್ವವನ್ನ ತೋರಿಸುತ್ತೆ. ಆ ವಿಗ್ರಹಗಳ ಅಪೂರ್ಣತೆಯೇ ಅವುಗಳ ವಿಶೇಷತೆ, ಅವುಗಳ ದೈವತ್ವದ ಮೂಲ ಆಯಿತು.
ನಿಜಕ್ಕೂ ಅದ್ಭುತ. ಇವತ್ತಿಗೂ ಪುರಿ ದೇವಸ್ಥಾನದಲ್ಲಿ ಅದೇ ಅಪೂರ್ಣ ರೂಪಗಳಲ್ಲೇ ದೇವರನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಾರೆ. ಇದು ಆ ದಿವ್ಯವಾಣಿಗೆ ಸಾಕ್ಷಿ ಇದ್ದ ಹಾಗೆ.
ಹೌದು.
ಅಂದ್ರೆ ಪರಿಪೂರ್ಣತೆ ಇಲ್ಲದಿದ್ರೂ ದೈವತ್ವ ಇರಬಹುದು ಅನ್ನೋದಕ್ಕೆ ಇದು ಒಂದು ನಿರಂತರವಾದ ಜ್ಞಾಪನೆ.
ಖಂಡಿತವಾಗಿಯೂ. ಕೊನೆಯದಾಗಿ ಈ ಕಥೆ ನಮ್ಮನ್ನ ಒಂದು ಆಳವಾದ ಯೋಚನೆಗೆ ಹಚ್ಚುತ್ತೆ ನೋಡಿ.
ಕೆಲವೊಮ್ಮೆ ನಾವು ತಪ್ಪು ಅಂತ ಅನ್ಕೊಳ್ಳೋದು ಅಥವಾ ನಮ್ಮ ಆತುರದ ನಿರ್ಧಾರಗಳು ಕೂಡ ನಮಗೆ ಅರ್ಥವಾಗದ ಒಂದು ದೊಡ್ಡ ದೈವಿಕ ಯೋಜನೆಯ ಭಾಗ ಆಗಿರ್ಬೋದಾ?
ಹ್ಮ್ ಹೌದು, ಬಹುಶಃ ಆ ಅಪೂರ್ಣತೆ ಅನ್ನೋದರಲ್ಲೇ ಒಂದು ವಿಶೇಷವಾದ ಅರ್ಥ, ಒಂದು ಉದ್ದೇಶ ಅಡಗಿರ್ಬೋದಾ?
ಇಂಟ್ರೆಸ್ಟಿಂಗ್ ಪಾಯಿಂಟ್.
ನಮ್ಮ ಗಮನಕ್ಕೆ ಬಂದ ಹಾಗೆ ಹೀಗೆ ಅಪೂರ್ಣತೆಯ ಒಂದು ವಿಶೇಷ ಅರ್ಥವನ್ನ, ಸೌಂದರ್ಯವನ್ನ ಹೊತ್ತಿರೋ ಬೇರೆ ಸನ್ನಿವೇಶಗಳು ನೆನಪಿಗೆ ಬರ್ತಾವ? ಇದರ ಬಗ್ಗೆ ಯೋಚಿಸ್ಬೋದು.
ಖಂಡಿತ, ಇದು ಯೋಚಿಸಬೇಕಾದ ವಿಷಯವೇ.
Thank you for watching. Please like, share and subscribe.